ಜಯ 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 ಎಲ್ಲಮ್ಮ ನಿನಗಾರು.
Birthday girl birthday cake ಇಟ್ಕೊಂಡು ಹೊಂಟ. ಲೈವ್ ಒಳಗ ಇಲ್ಲಿ ಈಕಿ ಅದ.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ನಾರಿಯರು ಬೇಗಾದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಚೌರಿರ ಗೂಟಿ ಗೊಂಡೆ ಹರಳು ಬಂಗಾರ ಬುಗುಡಿ ವಾಲೆಗಳು ಹೊಳೆಯುತ್ತಲಿ ಸಡಗರದಿಂದ ಕುಡಿಯ ಕುಂಕುಮ ಹಚ್ಚಿದ ಒಡೆಯ ವೆಂಕೋಬನ ಮಡದಿಗೆ ಆರತಿ.
ಎಲ್ಲಮ್ಮ ನಿನಗಾರುತಿ ಬೆಳಗುವೆ ನಮ್ಮ, ನಿನಗಾರುತಿ ಬೆಳಗುವೆ ನಮ್ಮ. ರೇಣುಕರಾಜನ ಮಗಳೇ ರೇಣುಕೆಯೆಂದೆನಿಸುವಳೆ, ರೇಣುಕರಾಜನ ಮಗಳೇ ರೇಣುಕೆಯೆಂದೆನಿಸುವಳೆ.
ಜಮದಗ್ನಿ
ಪ್ರಿಯಳು ನೀನೇ ಭಾರ್ಗವರಾಮನ ಪಡೆದವಳೆ, ಜಮದಗ್ನಿ ಪ್ರಿಯಳು ನೀನೇ ಭಾರ್ಗವರಾಮನ ಪಡೆದವಳೆ.
ಜಯ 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 ಎಲ್ಲಮ್ಮ ನಿನಗಾರುತಿ ಬೆಳಗುವೆ ನಮ್ಮ,
ನಿನಗಾರುತಿ ಬೆಳಗುವೆ ನಮ್ಮ. ಚವಡಕಿನಾದಗಳಿಂದ ಕುಣಿಯುವ ಜೋಗಿಯರಿಂದ, ಚವಡಕಿನಾದಗಳಿಂದ ಕುಣಿಯುವ ಜೋಗಿಯರಿಂದ, ಉದೂದ ಎನ್ನುವ ಚಂದ ನೋಡುವವರಿಗೆ ಆನಂದ, ನೋಡುವವರಿಗೆ ಮಹದಾನಂದ. ಜಯ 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 ಎಲ್ಲಮ್ಮ ನಿನಗಾರುತಿ ಬೆಳಗುವೆ ನಮ್ಮ, ನಿನಗಾರುತಿ ಬೆಳಗುವೆ ನಮ್ಮ.
ಚರಣಕ್ಕೆ
ಎರಗುವೆ ಬಂದು ಪರಿಹರಿಸು ಕಷ್ಟವನಿಂದು, ಚರಣಕ್ಕೆ ಎರಗುವೆ ಬಂದು ಪರಿಹರಿಸು ಕಷ್ಟವನಿಂದು. ವರಗಳ ನೀಡು ಇಂದು ಚಿರಸೌಭಾಗಿಯಾಗೆಂದು, ವರಗಳ ನೀಡು ಇಂದು ಚಿರಸೌಭಾಗಿಯಾಗೆಂದು. ಜಯ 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 ಎಲ್ಲಮ್ಮ ನಿನಗಾರುತಿ ಬೆಳಗುವೆ ನಮ್ಮ, ನಿನಗಾರುತಿ ಬೆಳಗುವೆ ನಮ್ಮ.
ಶ್ರೀನಿವಾಸ.
ಲಿಪ್ಟಿಕ್ ಎಲ್ಲ ಹಚ್ಕೊಂಡಿವ ತಾಯಿ. ಇದನ್ನ ಬಿಚ್ಚು ಕಂದ.
Hi guys, welcome back to my ಈಗ ಬರ್ಡೇ ಗರ್ಲ್ ನಮಗೆ ಪಾರ್ಟಿ ಕೊಡಿಸ್ಲಿಕತ್ತಾಳ್ರಿ. ಬರ್ಡೇ ಗರ್ಲ್ ಜೋಡಿ ಪಾರ್ಟಿ.
ನಾ ಕೊಡಿಸ್ತೀನಿ ರೀ, ತಿಂತಾರ್ರಿ.
ಎಲ್ಲರಿಗೂ ನಾವು ಅಂದ್ರೆ ನಾವು ಎಲ್ಲರಿಗೂ ಕೊಡಿಸ್ತಿದ್ವಿ ಪಾರ್ಟಿ. ಈಗ ನಮ್ಮ ಫ್ರೆಂಡ್ಸ್ ಒಳಗೆ ಅಂತಂದ್ರೆ ಯಾರಿಗೂ ಕೊಡ್ಸಿದ್ದೆ ಇಲ್ಲ, ಬರೀ ಏನ ವಿಶ್ ಮಾಡಿಸ್ಕೊತಿದ್ಲು. ನಮ್ಮ ಜೋಡಿ ಈಕಿ ಇವ್ರು ಎಲ್ಲ celebrate
ಕೊಡ್ಸುವಂಗೆಲ್ಲ ಕೊಡ್ಸಿನ್ರಿ, ಎಲ್ಲ ತಿನ್ನುವಂಗ್ ತಿಂದಾರಿ, ಮತ್ ಕೊಡ್ಸಿಲ್ಲ ಅಂತ ಹೇಳ್ತಾರ್ರಿ.
ಪ್ರಾಮಿಸ್ ಮಾಡ್ಬಿಡು, ನಮ್ಮೆಲ್ಲ ಫೋಟೋಸ್ ಅದಾವ.
ತೋರ್ಸ್ ತೋರ್ಸ್ ತೋರ್ಸ್.
ತೋರ್ಸ್ಲಾರಂಗಿಲ್ಲ.
ಈಗ ಈ ಬರ್ಡೇ ಗರ್ಲ್ ಔಟ್ಫಿಟ್ ನೋಡ್ರಿ.
ಇವ್ರ ಬಂದಿಲ್ರಿ.
ಬರ್ಡೇ ಔಟ್ಫಿಟ್ ತೋರ್ಸ.
ಈಗ ನಮ್ಮ ಔಟ್ಫಿಟ್, ನಮ್ಮ ಇಬ್ಬರದು ಔಟ್ಫಿಟ್.
ಚಲೋ ಇಲ್ಲ.
ಎಸ್ ನೋಡ್ರಿ, ಟಾ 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 ಟಾ.
ಐಶಿಗೆ ನಾವೇನ್ ಸರ್ಪ್ರೈಸ್ ಕೊಡಾಕಿಲ್ಲ.
ಲೈವ್ ಒಳಗ ಇಲ್ಲಿ ಈಕಿ ಅದ.
ತಗೊಂಡೇನ.
ಹಾ. Cake gift. Return gift ನೀನು ಕೊಡ್ಸಕ್ಕೀಗ.
ಕೊಡಿಸ್ತಿಲ್ಲ ಪಾರ್ಟಿ.
ನೀನು ತಗೊಳ್ಳೋದೇ ಇಲ್ಲ, ಹಿಡಿಯೋದೇ ಇಲ್ಲ. ಬರ್ಡೇ ಗರ್ಲ್ ಬರ್ಡೇ ಕೇಕ್ ಇಟ್ಕೊಂಡು ಹೊಂಟ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಹಾಯ್, ಹ್ಯಾಪಿ ಬರ್ಡೇ. ನೀನ ತಗೊಂಡು ಹೊಂಟಿಯಲ್ಲ ಕೇಕ್?
ನಾ ಕೇಕ್ ನಾನ ಕಟ್ ಮಾಡ್ಬೇಕು, ಅದಕ್ಕೆ ನಾನು ತಗೊಂಡ್ ಹೊಂಟೀನಿ.
ಅಲ್ಲ, ರೊಕ್ಕ ಆಕಿ ಕೇಕ್ ರೊಕ್ಕ ಆಕಿನ ಕೊಟ್ಟು ಆಕಿನ ತಗೊಂಡು ಹೊಂಟ.
ರೊಕ್ಕ ನಾ ಕೊಟ್ಟಿಲ್ಲ, ರೊಕ್ಕ ಇವ್ರು ಕೊಟ್ಟಾರ. ಕೇಕ್ ಅಷ್ಟ ನಾ ಇಟ್ಕೊಂಡೆ.
ಆ ಹುಡುಗಿಗೆ ಯಾರು ಕೇಕ್ ಕಟ್ ಮಾಡ್ತಿಲ್ಲ. ಬಾಕ್ಸ್ ಹಿಂಗೆ ಐಸಿ ವಾಪಸ್ ಯಾಕೆ ಬರ್ಬೇಕು ನಿನಗದು? ಕೇಕ್ ಸ್ಪೆಲ್ಲಿಂಗ್ ಏನಾರ ಮಿಸ್ಟೇಕ್ ಆತಲ್ಲ ಐಸ್ ಕಿಸಿ ಅದನ್ನ ಅಷ್ಟೇ ಹೇಳು.
ಅಯ್ಯೋ, ಕೀಶೆ ಹಾಕ್ಬೇಕಾಗೈತೆ ನೋಡಿ ನಾವು.
ಕಿಸಿ ಐಸಿ ಕಿಸಿ ಫೋಟೋ ತೆಗಿ ಹಂಗಾರೆ.
ಅದು ಬೇಡ.
ಆ ಕ್ಯಾಂಡಲ್ ಐತೆ ಹಸಿ.
ಹಾ, ಅದು ಕೊಡಿ.
ಅದು ಬ್ಯಾಡ ಬಿಡು, ಇದೇ ಇರ್ಲಿ. ಮತ್ತೆ ಎರಡು ಯಾಕ ಮತ್ತೆ ಯಾವಾಗ
ಏ ಬ್ಯಾಡ, ಅದು ಇರ್ಲಿ ಚಂದ.
ಆತ ನಾನು ಆಕಿಗೆ.
ಏ, ಹಂಗ ಇಡು ಗೌರಿ, ಹಂಗಿಡ.
ಇತ್ತಿಡಿ ಇಡ್ಲಿ ಅದ್ರ ಹಂಗ.
ಅದ್ ಮ್ಯಾಲೆ ಹಚ್ಚೋದದು.
ಹಲೋ, ಹೋಲ್ಡ್ ಹಾಕೊಂಡು ಹೋಗುತ್ತೆ.
Birthday to you, happy birthday to you, happy birthday to you Aishu.
Ishi.
Aishi Kishi Kishi.
Ishi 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 Ishi.
Aishu ಏ ಯೇಸು.
ಐಶಿ.
ಯೇಸು.
ಚಿನ್ನ.
ಯೇಸು.
ಚಿನ್ನಿ ಚಿನ್ನಿ.
ಸುಂದರಿ.
ಚಿನ್ನಿ.
ತಾನ ನೆಕ್ತದ ನೋಡಿ ಫಸ್ಟ್.
ಇಲ್ಲ, ನೆಕ್ಕಿ ಆಕಿದ ಬರ್ಡೇ ಅದಲ್ಲ.
ಬರ್ರಿ ಬರ್ಲಿ ಬರ್ರಿ.
ಹಾಂ, ಐಸಿ ಐಸಿ.
ಅದು ನನಗೆ ಇದನ್ನ ತಿನ್ನಿಸ್, ಗಂಟ್ಲು ಗರ್ಲಿಗತ್ತದ, ಕೇಕ್ ಅಷ್ಟ ತಿನ್ನಿಸ್.
ಅಲ್ಲ, ಅದು ತಿನ್ಸಿ ಇದು ತಿನ್ಸಿ ಇಬ್ರು ತಿನ್ಸಾಕ್ ಕೊಡುತ್ತೆ ಅಂತ.
ಬಾರ್ಲೆ.
ಇಲ್ಲಿ ತಿನ್ಸ್ಬಿಡ್ಲೆ ಫೋನ್ಯಾಗ.
ಕೇಕ್ ನಾನ ಕಟ್ ಮಾಡೀನ್ರಿ, ಹೊಳ್ಳ ನಾನ ಹಿಡ್ಕೊಂಡು ಹೊಂಟೀನಿ ನೋಡ್ರಿ.
ಇವತ್ತು ಏ ಇಲ್ಲ, ಇವತ್ತು ಕ್ಲೈಮೇಟ್ ಭಾರಿ ಚಂದ ಅದ ರೀ, ಫುಲ್ ಮಾಡಾಗ್ಯದ. ಈಗ ಎಲ್ಲಾರು ತಿಂದು ಹೊಂಟಿದ್ದೀವಿ.
ಬೇರೆ ಏನ್ರ ತೊಗೊಂಡಂತ ಬಾ.
ನೀನ್ ಇದೆಲ್ಲ ಕಟ್ ಮಾಡಿ ಹಾಕಿದಿ.
ಮಳೆಯಲಿ ಜೊತೆಯಲ್ಲಿ ದಿನವಿಡೀ ನೆನೆಯಲು. ಗೈಸ್ ನೋಡ್ರಿ, ನಾ ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಮಾಡಿರಿ. ಮತ್ತು ನಂಗೆ ಎಲ್ಲರೂ ವಿಶ್ ಮಾಡಿರಿ ಹ್ಯಾಪಿ ಬರ್ಡೇ ಅಂತ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತದೆ.
ಮಾಡ್ದವ್ರಿಗೆಲ್ಲ ಅಕ್ಕ ಟ್ರೀಟ್ ಕೊಡಿಸ್ತಾಳ್ರಿ.
ಹಾಂ, ಬರ್ರಿ ಗೈಸ್.
ನಮಗೆ ಕೊಡ್ಸಾಡ್ರಿ ಈಗ. ಈಗ ಟ್ರೀಟ್ ಕೊಡ ತೆಗ್ದಿದ್ದಿಲ್ಲ.
ಟ್ಯಾಗ್.
ಬಿಲ್ ಟ್ಯಾಗ್ ತೆಗೆದಿದ್ದಿಲ್ಲ, ಸಾರಿ, ಟ್ಯಾಗ್ ಹೇಳಿದ್ರು ನೋಡ್ರಿ.
ಗೈಸ್, ಎಲ್ಲರೂ ವಿಶ್ ಮಾಡ್ರಿ.
ಅಕ್ಕಿ ನೀ ಗಿಫ್ಟ್ ಕೊಟ್ಟಿ ಅಂತ ಕೊಡ್ಸ್ಯಾಳ.
ಎಲ್ಲರೂ ನನಗೆ ಹಾರೈಸ್ರಿ ಗೈಸ್, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
Happy birthday, happy birthday.
Guys ನೋಡ್ರಿ, ನಾನು ಹಿಂಗೆ ಕಾಣತ್ತೀನಿ ಗೈಸ್. ಇದು ಮೂರನೇ ಕೇಕ್ ರೀ ನಂದು.
ಒಂದು ನಿಮಿಷದಿಂದ ಅಷ್ಟೇ. ಹಿಂಗೆ ಮ್ಯಾಲಿಡಿ ಮ್ಯಾಲಿಡಿ ಅಪ್ಪಿ, ಮ್ಯಾಲಿಡಿ, ಇನ್ನೊಂದು ಸ್ವಲ್ಪ ಇಡಿ ಅಪ್ಪಿ. ನಾ ಹೈಟ್ ಅದ, ಇನ್ನೊಂದು ಸ್ವಲ್ಪ ಕಾಣೋದಿಲ್ಲ. ಗಂಗಕ್ಕನ style. Happy birthday to you, to to you, happy birthday to you, to to you, to you, happy birthday.
Guys, ಬರ್ತಡೇದಾಗ ಇಷ್ಟು ಅಸಹ್ಯ ಮಾಡ್ತಾರ ಅಂತ ನಂಗೆ ಗೊತ್ತಿದ್ದಿಲ್ಲ ಗೈಸ್. ಗೈಸ್, ನಾನು ಇವ್ರ ಜೊತೆ ಒಂದ ಹೋಗಿದ್ ವ್ಲಾಗ್ ಅದ ರೀ ನಂದು. ನಮ್ಮ ಫ್ರೆಂಡ್ಸಿನ ಜೊತೆ ಹೋಗಿದ್ ನಾ ಮಾಡಿಲ್ರಿ.
ಬರೀ ಇಂಥ ಮಾಡ್ತಾವ ನೋಡ್ರಿ ಇವು. ಯಾ ಇವ್ ಬರೀ.
ಗೈಸ್, ಯಾಕಂದ್ರೆ ನನ್ನ ಫೋನ್ ಸರಿ ಇಲ್ರಿ ಅದಕ್ಕೆ.
ತುಪುಕ್ ತುಪುಕ್ ಅಂತ ಹೋಗಿರಿ.
ಗೈಸ್, ನನ್ನ ಫೋನ್ ಸರಿ ಇಲ್ರಿ, ಅದಕ್ಕೆ ನಾ ಮಾಡಿಲ್ರಿ. ಗೈಸ್, ಇದು ನಿನ್ನೆ ರಾತ್ರಿ ಒಂದು ಕಟ್ ಮಾಡೀನ್ರಿ, ಈಗೊಂದ್ರಿ, ಮುಂಜಾನೆ ಒಂದ್ರಿ.
ರಾತ್ರಿದು.
ಅಲ್ರಿ ಎಲ್ಲ.
ಆದ್ರೆ ಅದು ಕೇಕ್ ಅಲ್ಲ ಅನ್ಸಂಗಿಲ್ಲ ಅದು.
ಮೊದಲು ಎಲ್ಲಾರ್ಗೆ ಒಂದ ಕೇಕ್ ತಂದು ಎಂತ ಚಂದ ಮಾಡ್ತಿದ್ರು, ಎಲ್ಲರೂ ಸಾಕು ಸುಮಾರು.
ಗೈಸ್, ಅಂದ್ರು ನನ್ನ ಬರ್ತಡೇ ಮಸ್ತ್ ಆತ್ರಿ. 19 ಗಿಫ್ಟ್ಸ್.
ಗಿಫ್ಟ್ಸ್.
ನಾ ಕೊಟ್ಟೇನ್ರಿ ನಾ.
ಮೇಡಮ್ ಅವ್ರು ಕೊಟ್ಟಾರ, thank you so much. ಮತ್ತು
ಅದನ್ನ ಈಗ ಹೊಳ್ಳಿ ವಾಪಸ್ ಬಡ್ಡಿ ಸಮೇತ ರೊಕ್ಕ ವಾಪಸ್ ಕೊಡ್ತಾರೆ ಗೈಸ್.
ಗೈಸ್, ಈಗ ನಾನು ಆಕಿ ಗಿಫ್ಟ್ ಕೊಟ್ಟಿದ್ದಕ್ಕೆ ಪಾರ್ಟಿ ಕೊಡ್ಸೀನಿ ರೀ. ಮತ್ತೆ ದಿನ ಏನು ಬೇಕ್ರಿ?
ಬಡ್ಡಿ ಸಮೇತ ಪೈಸಾ ವಸೂಲ್ ಮಾಡ್ತೀನಿ ರೀ.
ಬಾಯ್ ಗೈಸ್, ಮತ್ತೆ ಸಿಗುವ. ಮುಂದಿನ ಮಾಹಿತಿಗಾಗಿ ಕಾಯ್ತಾ ಇರಿ ಗೈಸ್.
ಏ, ನಾಳೆ ಜನ್ಮಾಷ್ಟಮಿ ಐತಿ.
ವಿಶ್ ಮಾಡಿ.
ಗೈಸ್, ಎಲ್ಲರೂ ವಿಶ್ ಮಾಡಿ.
ಹಾ, ನಾಳೆಗೆ ಜನ್ಮಾಷ್ಟಮಿ ಅದ ರೀ. ಜನ್ಮಾಷ್ಟಮಿ ನಿಮಿತ್ತ
ಅಲ್ಲಿ ಹೋಗ್ತೇವಣ.
ಇದು ಯಾವುದದು, ನವನಗರದಾಗಿರು
ಮ್ಯೂಸಿಯಂ.
ಮ್ಯೂಸಿಯಂ ಬಾಜು ಇರೋ ಕೃಷ್ಣ ಗುಡಿಗೆ ನಾವು ನಾಳೆ ಹೋಗುತ್ತಿದ್ದೇವೆ. ಈ ಮತ್ತೇನೋ ಬರ್ತಾರೆ.
ಗೈಸ್, ಇದು ಎಲ್ಲೋದ್ರೂ ಇರೋದ ರೀ. ನಾನು ಮತ್ತೆ ಈಕಿರಿ ಕ್ಲಾಸ್ಮೇಟ್ ರೀ ನಾವಿಬ್ರು.
ಮೂರ್ ಜನ. ಈಕೆ ಅಷ್ಟೇ ಬೇರೆ ರೀ, ನಾವಿಬ್ರು ಸೇಮ್.
ಗೈಸ್, ಇವ್ರಿಬ್ರು ಫ್ರೆಂಡ್ಸ್ ರೀ, ಆದ್ರೆ ನಾನು ಆಕಿನ್ಕಿಂತ ದೊಡ್ಡ.
ಕಡಿಮೆ ಅದ ರೀ. ಆಕಿ ಇನ್ನೊಬ್ಬಾಕಿ
ಹೈಟ್ ಅದಾರ.
ನಾ ಬರಬ್ಬರಿ ಅದನ.
ಗೈಸ್, ನಾನು ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ಗೈಸ್.
ನಾವು
ಹೌದು, ಪಾಯಿಂಟ್.
ಚಲೋ ಕಾಣತ್ತೀನಿ.
Guys, point to be noted, ಈಕಿನ ಒಂದ್ ಸ್ವಲ್ಪ ಹೈಟ್ ಬೆಳೆದಿಲ್ಲ, ಆಕಿನ ಹೈಟ್ ಕರೆಕ್ಟ್.
ನೀವು ಹೈಟ್ ತೆಗೀರಿ, ನಾನು ಕರೆಕ್ಟ್ ಆಗಿದ್ದೀನಿ. ಈಗ ನಿನ್ ಗಂಡ ನೋಡ್ಬೇಕಂದ್ರೆ 6 ಅಡಿ.
ಗೈಸ್, ಮತ್ತೆ ಈಗ ಹೋಗ್ಬೇಕ್ರಿ, ಮತ್ತು ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕ್ರಿ. ಬರ್ರಿ ಹೋಗೋಣ.
ಅಲ್ಲಿ ಕಲೆಕ್ಷನ್ ಮಾಡ್ಕೊಂಡ್ ಬರ್ತಾಳೆ.
ಅಜ್ಜಿ ಮನೆಗೆ ಬದನ್ಕೆರೆಗೆ ಬರ್ತೀರಿ ಈಗ?
ಗೈಸ್, ಇಲ್ಲ, ಇಲ್ಲೇ ಅದಾರ.
ಬದನ್ಕೆರೆಗೆ ಬರಲ್ಲ.
ಇಲ್ಲ, ಇಲ್ಲೇ ಅದಾರ, ಮತ್ತೆ ಯಾಕಲ್ಲ?
ನಂಗೆ ಫೀಲ್ ಆಗುತ್ತೆ ಐಶಿನಿ ಬರೋದು.
ಗೈಸ್, ನನ್ನ ಬರ್ಡೇಗೆ ಇವರಿಬ್ರು ಹಾಡು ಆಡ್ತಾರಂತ ಕೇಳ್ರಿ ಗೈಸ್, ಹೆಂಗಿರ್ತದಂತ ಕಮೆಂಟ್ ಮಾಡಿ ತಿಳಿಸ್ಬಿಡ್ರಿ.
ಐಶ್ವರ್ಯಕ್ಕ, ಐಶ್ವರ್ಯಕ್ಕ, ಐಶ್ವರ್ಯಕ್ಕನ್ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ ಐಶ್ವರ್ಯಕ್ಕನ್
ಗೈಸ್, ಇಲ್ಲಿ ರೋಡ್ ಒಳಗೆ ಹೊಂಟಿವಿ, ಈ ಪರಿ ಮಾಡ್ಲಿಕತ್ತಾರ್ರಿ ಎಲ್ಲಾರು ನಮ್ಮ
ರೋಡೆಲ್ಲ ಕಾಯಿನ ಐತೆ ಅವ್ವ. ಯಾರದಾರೆ ಬಡಸಾಳ.
Happy birthday.
Happy birthday Aishi.
Happy
Thank you, thank you, thank you so much guys. Guys, ಇರ್ಲಿ ಬಿಡ್ರಿ, ಯಾರು ಏನು ಅನ್ಕೊಂಡ್ರು ನಮಗೇನ್ರಿ.
ಇವತ್ತಾಕಿದ್ ಬರ್ಡೇಗೆ ಎಲ್ಲ ಗಿಫ್ಟ್ ಬಂದಾರಿ, ಫುಲ್ ಖುಷಿ ಆಗ್ತಾಳ ಅಕ್ಕ ಅದಕ್ಕೆ.
ಗೈಸ್, ಹಂಗೇನಿಲ್ರಿ ಎಲ್ಲ. ಗೈಸ್, ನಾ ಆಕಿಗೆ ಯೂಸ್ ಆಗುವಂತವ ಕೊಟ್ಟಾಡ್ರಿ ಭಾಳ. ಆದ್ರೆ ಇದು ಖಡ್ಗ ಒಂದ ನೋಡ್ರಿ.
ನೋಡ್ರಿ, ಬೆಳ್ಳಿದ್ ಕೊಡ್ತೀನಿ, ಬೆಳ್ಳಿ.
ಆದ್ರೂ ಗೈಸ್, ಅದು ಈ ಖಡ್ಗಾನು ಆಕಿಗೆ ಬರ್ತದ್ರಿ ಗೈಸ್. ಎಲ್ಲ ಆಕಿ ತನಗ ಯಾವ ಇಷ್ಟ, ನನ್ಗೆ ಯಾವ ಪರ್ಫ್ಯೂಮ್ ಇಂತ ಹಿಡಿದು ಎಲ್ಲ ತಂದು ಕೊಟ್ಟಾಡ್ರಿ.
ಅಪ್ಕಮಿಂಗ್ ವ್ಲಾಗ್ ಒಳಗೆ ಏನೇನು ಕೊಡ್ತೀನಿ ಅಂತ ಅನ್ನೋದನ್ನ ಒಂದು ವಿಡಿಯೋ ಮಾಡಿ.
ವಿಡಿಯೋ ಮಾಡಿ ಅಂದ್ರೆ ಎಲ್ಲ ಎಲ್ಲ ಹಾಕಿ ಎಲ್ಲ ಮೊನ್ನೆ ಮಾಡಾಡ್ರಿ, ನಿನ್ನೆ ರಾತ್ರಿನ ಮಾಡಾಳ. ನೋಡೋಣಂತ್ರಿ, ಟೈಮ್ ಸಿಕ್ಕ್ರ ಹಾಕುವ. ಬಾಯ್.
ಭಾಳ.